ಇದೇ ರೀತಿಯಲ್ಲಿ ನೀವು ಸೇಫ್ ಡಿಸ್ಟೆನ್ಸನ್ನು ಫ್ರಂಟ್ ಜಡ್ಜ್ಮೆಂಟ್ ಮಾಡ್ತಾ ನೀವು ಸಿಟಿಯಲ್ಲಿ ಡ್ರೈವ್ ಮಾಡೋದು ತುಂಬ ಸೇಫ್ ಆಗಿರುತ್ತೆ. ಯಾವುದೇ ರೀತಿಯ ಅಂದರೆ ನಿಮಗೆ ತುಂಬ ಟೈಮ್ ಸಿಗುತ್ತೆ. ಇನ್ ಕೇಸ್ ಅವ್ರು ಸ್ಟಾಪ್ ಮಾಡಿದ್ರು ಅಂತ ಹೇಳಿದ್ರೆ ನೀವು ಸಹ ಆ ಗಾಡಿಗೆ ಟಚ್ ಆಗದಾಗೆ, ಗಾಡಿ ಹತ್ತಿರ ಹೋಗದಾಗೆ ನೀವು ಗಾಡಿನ ಸ್ಟಾಪ್ ಮಾಡ್ಬೋದು. ನೋಡಿ, ಈಗ ನಾನು ಈಕೋ ಸ್ಪೋರ್ಟನ್ನ ವೀಲ್ನ ಜಡ್ಜ್ ಮಾಡ್ತಾ ವೀಲ್ನ ನೋಡ್ತಾ ನಾನು ಡ್ರೈವ್ ಮಾಡ್ತಾಯಿದ್ದೆ. ಸೊ ನನಗೆ ಟೈಮ್ ಸಿಕ್ತು. ಅವ್ರು ನಿಲ್ಲಿಸಿದ್ರು ಸಹ ನನಗೆ ತುಂಬಾ ಟೈಮ್ ಇತ್ತು. ಪರ್ಫೆಕ್ಟಾಗಿ ಆ ಗಾಡಿಯ ಇನ್ನೂ ಸೇಫ್ ಡಿಸ್ಟೆನ್ಸನ್ನು ಮೇಂಟೈನ್ ಮಾಡ್ಕೊಂಬಿಟ್ಟು ನಿಲ್ಲಿಸೋದಕ್ಕೆ ಸಾಧ್ಯ ಆಯಿತು. ಈಗ ನಾನು ಫಸ್ಟ್ ಗೇರ್ ಎಂಗೇಜ್ ಮಾಡ್ಕೊಂಬಿಟ್ಟು ತುಂಬ ಲೈಟಾಗಿ ನೋಡಿ, ಇಲ್ಲಿ ನಾನು ಕ್ಲಚ್ನ ಪೂರ್ತಿಯಾಗಿ ಬಿಟ್ಟಿದ್ದೇನೆ. ಬಟ್ ಏನು ಮಾಡ್ತಿದ್ದೀನಿ ಅಂತ ಹೇಳಿದ್ರೆ ನಾನು ಎಕ್ಸಲೇಟರ್ ಪೆಡಲನ್ನು ಯೂಸ್ ಮಾಡ್ತಾ ಇಲ್ಲ. ಯಾಕಂದರೆ ನನಗೆ ಗೊತ್ತಿದೆ ಗಾಡಿಗಳು ಬಂದ್ಬಿಟ್ಟು ತುಂಬ ಸ್ಲೋ ಮೂವ್ಮೆಂಟ್ ಆಗ್ತಾ ಇದೆ. ಹೀಗಾಗಿ ನೀವು ಎಕ್ಸಲೇಟರ್ ಯೂಸ್ ಮಾಡಿದ್ರೆ ಅಂತ ಹೇಳಿದ್ರೆ ನೀವು ಫಸ್ಟ್ ಗೇರಿಂದ ಸೆಕೆಂಡ್ ಗೇರ್ಗೆ ಶಿಫ್ಟ್ ಮಾಡಬೇಕಾಗತ್ತೆ. ಬಟ್ ಅಲ್ಲಿ ಸ್ಪೀಡ್ ನಿಮ್ದು ಹೆಚ್ಚಾಗಿಬಿಡುತ್ತೆ. ಸೊ ನಮಗೆ ಸ್ಪೀಡ್ ಬೇಕಾಗಿರೋದು ತುಂಬ ತುಂಬ ಸ್ಲೋ ಆಗಿ ಮೂವ್ ಆಗ್ತಾ ಇದೆ ಟ್ರಾಫಿಕ್ ಅಂದಾಗೆ ನಮಗೆ ಫಸ್ಟ್ ಗೇರ್ ಅಥವಾ ಸೆಕೆಂಡ್ ಗೇರಲ್ಲಿ ಮೂವ್ ಆಗ್ತಿರ್ಬೇಕಾದ್ರೆ ಎಕ್ಸಲೇಟರ್ನ ಅವಾಯ್ಡ್ ಮಾಡಬೇಕು. ಎಕ್ಸಲೇಟರ್ ಕೊಡ್ತಾ ಇದ್ರೆ ಅಂತ ಹೇಳಿದ್ರೆ ನಿಮಗೆ ಅಪ್ ಶಿಫ್ಟ್ ಮಾಡಬೇಕಾಗುತ್ತೆ ಗೇರ್ನ ಪದೇ ಪದೇ. ಸೊ ಆ ಸ್ಪೀಡ್ಗೆ ನೀವು ಟ್ರಾಫಿಕ್ ಸ್ಪೀಡ್ ಎಷ್ಟು ಮೂವ್ ಆಗ್ತಾದೆ ಅದೇ ಸ್ಪೀಡಲ್ಲಿ ಮೇಂಟೈನ್ ಮಾಡ್ಕೊಂಬಿಟ್ಟು ಡ್ರೈವ್ ಮಾಡಬೇಕಾಗತ್ತೆ. ಓಕೆನಾ? ಸೊ ಈಗ ನೋಡಿ, ಈಗ ಒನ್ ವೇ ಅಂದರೆ ಆ ಕಡೆ ರೋಡ್ ಲೈನ್ ವರ್ಕ್ ಏನೋ ನಡೀತಾ ಇದೆ, ರೋಡ್ ರಿಪೇರಿ ನಡೀತಾ ಇದೆ. ಹೀಗಾಗಿ ಆ ಕಡೆಯಿಂದ ವೆಹಿಕಲ್ಗಳು ಬರ್ತಾ ಇದೆ. ಸೊ ನಾವೇನು ಮಾಡಿಬಿಟ್ಟಿವಿ ಅಂದರೆ ನಮ್ಮ ಮುಂದ್ಗಡೆ ಇರುವಂಥ ಕಾರ್ಗಳು ಬಂದುಬಿಟ್ಟು ರೈಟ್ ಸೈಡಿಂದ ಮೂವ್ ಆಗಿಬಿಟ್ಟು ಟ್ರಾಫಿಕನ್ನು ಜಾಮ್ ಮಾಡಿದರು. ಸೊ ಇದನ್ನು ನಾವು ಅರ್ಥ ಮಾಡ್ಕೋಬೇಕು. ಆ ಕಡೆ ರೋಡ್ ಬಂದುಬಿಟ್ಟು ವರ್ಕಿಂಗ್ ನಡೀತಾ ಇದೆ ಅಂದಾಗ ಆ ವೆಹಿಕಲ್ಗಳು ಬಂದುಬಿಟ್ಟು ಈ ಲೈನಲ್ಲೇ ಬರ್ತಾ ಇದೆ ಅಂದಾಗ ನಾವು ಮುಂಚೆನೇ ನಮ್ಮ ಲೆಫ್ಟ್ ಲೈನಲ್ಲೇ ಮೂವ್ ಆಗ್ತಾ ಇತ್ತಂದರೆ ಈ ಟ್ರಾಫಿಕ್ ಜಾಮ್ ಆಗುವಂಥ ಚಾನ್ಸಸ್ ಇರಲಿಲ್ಲ. ಬಟ್ ಏನು ಮಾಡೋದು, ಈ ರೀತಿಯಾಗಿ ನಡೀತಾ ಇರುತ್ತೆ ನಮ್ಮ ಏರಿಯಾ ರೋಡಲ್ಲಿ. ಸೊ ಇದನ್ನೆಲ್ಲ ನಾವು ಸಹಿಸ್ಕೊಳ್ಳೇಬೇಕು. ಮತ್ತೇನಂದರೆ ಇಲ್ಲಿ ನಾವು ತುಂಬ ಕಾಮಾಗಿರ್ಬೇಕು, ಯಾವುದೇ ರೀತಿಯ ಟೆನ್ಷನ್ ತೊಗೋಬಾರ್ದು. ನೋಡಿ, ಈಗ ಫಸ್ಟ್ ಗೇರಲ್ಲಿ ಎಂಗೇಜ್ ಮಾಡಿದ್ದೇನೆ. ನಾನು ಏನು ಮಾಡ್ತೇನೆ, ಹಾಫ್ ಕ್ಲಚ್ ಯೂಸ್ ಮಾಡ್ತಾ ಮಾಡ್ತಾ ಲೈಟಾಗಿ ಮೂವ್ ಮಾಡ್ತೇನೆ. ಯಾಕಂದರೆ ನಮ್ಮ ಟ್ರಾಫಿಕ್ ಬಂದ್ಬಿಟ್ಟು ತುಂಬ ಸ್ಲೋ ಆಗಿ ಮೂವ್ ಆಗ್ತಾ ಇದೆ. ಹೀಗಾಗಿ ಎಕ್ಸಲೇಟರ್ ನಾನು ಯೂಸ್ ಮಾಡೋದೆಲ್ಲ, ಜಸ್ಟ್ ಹಾಫ್ ಕ್ಲಚ್ ಯೂಸ್ ಮಾಡಿ ಸ್ವಲ್ಪ ಮೂವ್ ಮಾಡ್ತೇನೆ. ಗಾಡಿ ಬಂದ್ಬಿಟ್ಟು ಮುಂದೆ ಸ್ಟಾಪ್ ಆಯಿತು, ಮತ್ತೆ ನಾನು ಬ್ರೇಕ್ ಯೂಸ್ ಮಾಡ್ತಾ ಗಾಡಿನ ಸ್ಟಾಪ್ ಮಾಡ್ತೇನೆ. ಸೊ ಈಗ ನಾನು ಮತ್ತೆ ಮೂವ್ ಮಾಡಬೇಕು ನೋಡಿ. ಸೊ ಟ್ರಾಫಿಕ್ ಯಾವ ರೀತಿಯಾಗಿ ಮೂವ್ ಆಗುತ್ತೆ ನೀವು ಅದೇ ರೀತಿಯಾಗಿ ಮೂವ್ ಮಾಡಬೇಕಾಗುತ್ತೆ ಗಾಡಿನ. ಮತ್ತು ತುಂಬ ಡಿಸ್ಟೆನ್ಸನ್ನು, ಸೇಫ್ ಡಿಸ್ಟೆನ್ಸನ್ನು ಮೇಂಟೈನ್ ಮಾಡ್ಕೋಬೇಕಾಗತ್ತೆ. ಈಗ ಇಕೋ ಸ್ಪೋರ್ಟ್ನ ನಾನು ತುಂಬ ಬಂಪರ್ ಟು ಬಂಪರ್ ಟ್ರಾಫಿಕ್ ಇದೆ ಇಲ್ಲಿ. ಹೀಗಾಗಿ ನಾನು ಏನು ಮಾಡ್ತಿದ್ದೀನಿ ಅಂದರೆ ನನಗೆ ತುಂಬ ಡಿಸ್ಟೆನ್ಸ್ ಗ್ಯಾಪ್ ಮಾಡೋಕ್ಕೆ ಇಲ್ಲಿ ಸಾಧ್ಯ ಆಗೋದಿಲ್ಲ. ಹೀಗಾಗಿ ನನಗೆ ಪರ್ಫೆಕ್ಟಾಗಿ ಗೊತ್ತಿರಬೇಕು ನಮ್ಮ ಗಾಡಿ ಬಾನೆಟ್ ಬಂದ್ಬಿಟ್ಟು ಎಷ್ಟು ದೂರದಲ್ಲಿದೆ ಮುಂದಿಂದ ಅಂತ. ಸೊ ಅದು ನಮ್ಗೆ ಪರ್ಫೆಕ್ಟಾಗಿ ಗೊತ್ತಿತ್ತು ಅಂತ ಹೇಳಿದ್ರೆ ನಾವು ಆ ಮುಂದೆ ಇರುವಂಥ ಗಾಡಿಗೆ ಯಾವುದೇ ರೀತಿ ಟಚ್ ಆಗದಾಗೆ ಗಾಡಿನ ನಾವು ಮೂವ್ ಮಾಡ್ಬೋದು. ಓಕೆನಾ? ಸೊ ಅದು ಹೇಗೆ ಅಂತ ಹೇಳಿದ್ರೆ ನನ್ನ ಗಾಡಿ ಬಂದ್ಬಿಟ್ಟು ಪ್ರತಿಯೊಂದು ಆ ಗಾಡಿದು ಹಾಗೆ ಇರುತ್ತೆ. ಸೊ ಗಾಡಿನ ನೀವು ಮೂವ್ ಮಾಡೋಕ್ಕೂ ಮೊದಲನೇ ಫ್ರಂಟ್ ಬಾನೆಟ್ ಏನಿದೆ ಎಷ್ಟು ಉದ್ದ ಇದೆ, ನಿಮ್ಮ ಹೆಜ್ಜೆಯನ್ನು ಅಳತೆ ಮಾಡ್ಕೋಬೇಕು. ನನ್ನ ಹೆಜ್ಜೆಯಲ್ಲಿ ಅಳತೆ ಮಾಡಿದ್ರೆ ನನ್ನ ಗಾಡಿ ಬಂದ್ಬಿಟ್ಟು 3 ಹೆಜ್ಜೆಯಷ್ಟು ದೂರ ಇದೆ ಬಾನೆಟ್ಟು. ಸೊ ಹೀಗಾಗಿ ನನಗೆ ಗೊತ್ತಿದೆ ನಾನು ಕುತ್ಕೊಂಡಲ್ಲಿಂದ ಇಲ್ಲಿಂದ 3-3.5 ಹೆಜ್ಜೆಯಷ್ಟು ನನ್ನ ಬಾನೆಟ್ ಇದೆ ಅಂತ. ಸೊ ಆ ಡಿಸ್ಟೆನ್ಸನ್ನು ನಾನು ಮೈಂಡಲ್ಲಿ ಇಟ್ಕೊಂಡ್ಬಿಟ್ಟು ಪರ್ಫೆಕ್ಟಾಗಿ ಜಡ್ಜ್ಮೆಂಟ್ ಮಾಡ್ತಾ ಗಾಡಿನ ಡ್ರೈವ್ ಮಾಡ್ತೀನಿ. ಸೊ ಅಷ್ಟು ನಿಮಗೆ ಪರ್ಫೆಕ್ಟಾಗಿ ಒಂದೇ ದಿವಸ ಬರೋದಿಲ್ಲ. ಸೊ ಅವಾಗ ನೀವು ಏನು ಮಾಡ್ಬೇಕಂದ್ರೆ ಸ್ಟಾರ್ಟಿಂಗ್ ಟೈಮ್ನಲ್ಲಿ ನೀವು ಕಲಿತಾ ಇದ್ದೀರಾ ಅಂತ ಹೇಳಿದ್ರೆ ನಿಮ್ಮ ಎದುರುಗಡೆ ಇರುವಂಥ ವೆಹಿಕಲ್ನ ವೀಲ್ಗಳು ಕಾಣ್ತಿರ್ಬೇಕು, ನಿಮ್ಮ ವಿಸಿಬಲ್ ಇರಬೇಕು. ಆ ಮುಂದೆ ಇರುವಂಥ ವೀಲ್ಗಳು, ಮುಂದೆ ಹೋಗ್ತಿರುವಂಥ ಗಾಡಿಯ ಹಿಂದಿನ ವೀಲ್ಗಳು ವಿಸಿಬಲ್ ಇರಬೇಕು. ಆವಾಗ ಬಂದ್ಬಿಟ್ಟು ನಿಮಗೆ ಸೇಫ್ ಡಿಸ್ಟೆನ್ಸ್ ಇದೆ ಅಂತ ಅರ್ಥ, ನಿಮ್ಮ ಕಾರು ಮತ್ತು ನಿಮ್ಮ ಮುಂದಿರುವಂಥ ವೆಹಿಕಲ್ಗೂ.
ಸೊ ಈಗ ಫಸ್ಟ್ ಗೇರ್ ಎಂಗೇಜ್ ಮಾಡಿದ್ದೇನೆ, ತುಂಬ ಸ್ಲೋ ಆಗಿ ಮೂವ್ ಆಗ್ತದೆ ಟ್ರಾಫಿಕ್ಕು. ನಾನೇನು ಮಾಡ್ತೇನೆ, ಹಾಫ್ ಕ್ಲಚ್ ಯೂಸ್ ಮಾಡ್ತಾ ಮಾಡ್ತಾ ಗಾಡಿನ ಮೂವ್ ಮಾಡ್ತೇನೆ. ಸೊ ಇಲ್ಲಿ ಎಕ್ಸಲೇಟರ್ನ ನಾನು ಅವಾಯ್ಡ್ ಮಾಡ್ತೇನೆ. ಸೊ ಯಾಕಂದರೆ ನಿಮ್ಗೆ ಮೊದಲೇ ಹೇಳಿದೆ ನಾನು, ಗಾಡಿ ನಮ್ಮ ಟ್ರಾಫಿಕ್ ಬಂದ್ಬಿಟ್ಟು ತುಂಬ ಸ್ಲೋ ಮೂವ್ಮೆಂಟ್ ಇದೆ. ಸೊ ಈ ಟೈಮ್ನಲ್ಲಿ ನಾನು ಎಕ್ಸಲೇಟರ್ ಯೂಸ್ ಮಾಡಿದ್ವಿ ಅಂತ ಹೇಳಿದ್ರೆ ಗಾಡಿ ಬಂದ್ಬಿಟ್ಟು ತುಂಬ ಫಾಸ್ಟ್ ಮೂವ್ ಆಗುತ್ತೆ. ಸೊ ಅವಾಗ ನಮ್ಗೆ ಅಪ್ ಶಿಫ್ಟ್ ಮಾಡಬೇಕಾಗುತ್ತೆ ಅನಿವಾರ್ಯವಾಗಿ. ಅಪ್ ಶಿಫ್ಟ್ ಮಾಡಿದ್ವಿ ಅಂದರೆ ಇನ್ನು ನಮ್ಮ ಗಾಡಿ ಬಂದ್ಬಿಟ್ಟು ಇನ್ನೂ ತುಂಬ ಫಾಸ್ಟ್ ಆಗುತ್ತೆ. ಸೊ ಅದ್ರ ಅಗತ್ಯ ಈಗ ಇಲ್ಲ ನಮಗೆ. ಹೀಗಾಗಿ ನಾನು ಫಸ್ಟ್ ಗೇರಲ್ಲೇ ಓನ್ಲಿ ಕ್ಲಚ್ಚನ್ನು ಯೂಸ್ ಮಾಡ್ತಾ, ಹಾಫ್ ಕ್ಲಚ್ ಯೂಸ್ ಮಾಡ್ತಾ ಗಾಡಿನ ಡ್ರೈವ್ ಮಾಡ್ತಾ ಇದ್ದೇನೆ. ಈ ಕ್ಲಚ್ಚನ್ನು ಬಿಟ್ವಿ ಅಂತ ಹೇಳಿದ್ರೆ, ನಾವು ಪೂರ್ತಿಯಾಗಿ ಬಿಟ್ವಿ ಅಂತ ಹೇಳಿದ್ರೆ ನಮಗೆ ಎಷ್ಟು ಸ್ಪೀಡ್ ಹೋಗ್ತಾ ಇದೆ ಟ್ರಾಫಿಕ್ ಬಂದ್ಬಿಟ್ಟು ಅದಕ್ಕಿಂತ ಹೆಚ್ಚಿನ ಸ್ಪೀಡಲ್ಲಿ ಗಾಡಿ ಮೂವ್ ಆಗಿಬಿಡುತ್ತೆ. ಹೀಗಾಗಿ ಅನಿವಾರ್ಯವಾಗಿ ನಾವು ಹಾಫ್ ಕ್ಲಚ್ಚನ್ನು ಯೂಸ್ ಮಾಡಬೇಕಾಗತ್ತೆ ಕೆಲವೊಂದು ಸಿಚುವೇಷನಲ್ಲಿ. ಹಾಫ್ ಕ್ಲಚ್ ಯೂಸ್ ಮಾಡೋದು ಕ್ಲಚ್ ಪ್ಲೇಟಿಗೆ ಒಳ್ಳೇದಲ್ಲ, ಆದರೂ ಕೂಡ ಏನು ಅನಿವಾರ್ಯ, ಬೇರೆ ನಮಗೆ ಆಪ್ಷನ್ ಇರಲ್ಲ ಈ ಟೈಮ್ನಲ್ಲಿ. ಈಗ ನೋಡಿ, ನಮ್ಗೆ ಇಷ್ಟು ಸ್ಲೋ ಆಗಿ ಟ್ರಾಫಿಕ್ ಮೂವ್ ಆಗ್ತಾ ಇದೆ ಅಂದಾಗೆ ನಾವು ಪೂರ್ತಿ ಕ್ಲಚ್ ಬಿಟ್ವಿ ಅಂತ ಹೇಳಿದ್ರೆ ನಮ್ಮ ಗಾಡಿ ಬಂದ್ಬಿಟ್ಟು ಮುಂದೆ ಇರುವಂಥ ವೆಹಿಕಲ್ಗೆ ಹೋಗಿ ಡಿಕ್ಕಿ ಆಗಿಬಿಡುತ್ತೆ ಅಲ್ವಾ. ಸೊ ಹೀಗಾಗಿ ಅನಿವಾರ್ಯವಾಗಿ ನಾವು ಹಾಫ್ ಕ್ಲಚ್ಚನ್ನು ಯೂಸ್ ಮಾಡಬೇಕಾಗತ್ತೆ ಕೆಲವೊಂದು ಸಿಚುವೇಷನಲ್ಲಿ. ಸೊ ಈಗ ನಾನು ಬೇಕಿದ್ರೆ ಪೂರ್ತಿಯಾಗಿ ಕ್ಲಚ್ಚನ್ನು ರಿಲೀಸ್ ಮಾಡ್ತೇನೆ, ಯಾಕಂದರೆ ಟ್ರಾಫಿಕ್ ಸ್ವಲ್ಪ ಫಾಸ್ಟಾಗಿ ಮೂವ್ ಆಯಿತು. ಈಗಲೂ ನಾನು ಫಸ್ಟ್ ಗೇರಲ್ಲೇ ಹೋಗ್ತಾ ಇದ್ದೆ, ಯಾಕಂದರೆ ಈಗ ಸೆಕೆಂಡ್ ಗೇರ್ ಎಂಗೇಜ್ ಮಾಡೋಷ್ಟು ಸ್ಪೀಡ್ ಇನ್ನೂ ಟ್ರಾಫಿಕ್ ಮೂವ್ ಆಗ್ತಾ ಇಲ್ಲ. ಸೊ ಯಾವ ಸ್ಪೀಡಲ್ಲಿ ನಿಮ್ಮ ಟ್ರಾಫಿಕ್ ಹೋಗ್ತಾ ಇದೆ ಅದೇ ಸ್ಪೀಡನ್ನು ನೀವು ಸಹ ಮೇಂಟೈನ್ ಮಾಡಬೇಕು. ಅದಕ್ಕಿಂತ ಹೆಚ್ಚಿನ ಸ್ಪೀಡ್ ಹೋಗೋಕ್ಕಾಗಲ್ಲ. ಅದಕ್ಕಿಂತ ಕಡಿಮೆ ಸ್ಪೀಡ್ ಹೋದರೂ ಸಹ ನಿಮ್ಮ ಹಿಂದ್ಗಡೆ ಇರುವಂಥ ವೆಹಿಕಲ್ಗಳು ಹಾರ್ನ್ ಮಾಡಿ ನಿಮಗೆ ಕಿರಿಕಿರಿ ಮಾಡಿಬಿಡ್ತಾರೆ. ಸೊ ಹೀಗಾಗಿ ಯಾವ ಸ್ಪೀಡಲ್ಲಿದೆ ಅದೇ ಸ್ಪೀಡನ್ನು ಮೇಂಟೈನ್ ಮಾಡ್ಕೋಬೇಕಾಗುತ್ತೆ. ಇಲ್ಲಿ ನಾವು ಅವಸರ ಮಾಡ್ಕೊಳ್ಳೋ ಹಾಗಿಲ್ಲ. ನಮಗೇನೋ ಒಂದು ಅವಸರವಾಗಿ ಹೋಗೋದಿದೆ ಅಂತೇಳಿ ನಾವು ಪದೇ ಪದೇ ಎರಾಬಿರಿಯಾಗಿ ಹಾರ್ನ್ ಮಾಡೋದು, ಆ ಕಡೆ ಈ ಕಡೆ ಟರ್ನ್ ಮಾಡೋದು ಮಾಡಿದ್ವಿ ಅಂತ ಹೇಳಿದ್ರೆ ಸುಮ್ಮನೆ ಆ ಟ್ರಾಫಿಕ್ ಜಾಮ್ ಕ್ರಿಯೇಟ್ ಆಗುತ್ತೆ ಅಥವಾ ಮುಂದೆ ಇರುವವರೆಗೂ ಕಿರಿಕಿರಿ ಆಗುತ್ತೆ. ಯಾಕಂದರೆ ಅದು ಅಂಡರ್ಸ್ಟ್ಯಾಂಡಿಂಗು, ಹಾರ್ನ್ ಯಾವ ಟೈಮ್ನಲ್ಲಿ ಮಾಡಬೇಕು ಆ ಟೈಮ್ನಲ್ಲಿ ಮಾತ್ರನೇ ಮಾಡಬೇಕು, ಪದೇ ಪದೇ ಹಾರ್ನ್ ಮಾಡುವಂಥ ಅಗತ್ಯ ಇರುವುದಿಲ್ಲ ಎಲ್ಲ ಕಡೆ, ಓಕೆನಾ. ಸೊ ಈಗ ಫಸ್ಟ್ ಗೇರಿಂದ ಮತ್ತೆ ನಾನು ರೈಡ್ ಸ್ಟಾರ್ಟ್ ಮಾಡಿದೆ, ಸೆಕೆಂಡ್ ಗೇರು. ಸೊ ಈಗ ನಾನೇನು ಮಾಡ್ತೇನೆ, ಮುಂದೆ ಇರೋ ಈಕೋ ಸ್ಪೋರ್ಟನ್ನೇ ಫಾಲೋ ಮಾಡ್ತೇನೆ. ನೋಡಿ, ಮುಂದ್ಗಡೆ ಲಾರಿ ಬರ್ತಾ ಇದೆ. ಸೊ ಈಗ ನನಗೆ ಆ ಟ್ರಾಫಿಕ್ ಇರೋದ್ರಿಂದ ನನಗೆ ಅದನ್ನು ಫಾಸ್ಟಾಗಿ ಮೂವ್ ಆಗಿ ಅದನ್ನು ಓವರ್ಟೇಕ್ ಮಾಡಿ ಮೂವ್ ಮಾಡೋಕೆ ಆಗ್ತಿಲ್ಲ. ಸೊ ಅದನ್ನೇ ನಾನು ಫಾಲೋ ಮಾಡ್ತಾ ಹೋಗಬೇಕಾಗಿದೆ. ಸೊ ಆ ಟೈಮ್ನಲ್ಲಿ ನಮಗೆ ಇಲ್ಲಿ ORMನಲ್ಲಿ ನೋಡ್ತಿರ್ಬೇಕು, ಆ ಕಡೆ ಈ ಕಡೆ ವೆಹಿಕಲ್ಗಳು ಬರ್ತಿದ್ದಾವೆ ಅಂತ ಹೇಳ್ಬಿಟ್ಟು. ಎಸ್ಪೆಷಲಿ ಸಿಟಿಯಲ್ಲಿ ಡ್ರೈವ್ ಮಾಡಬೇಕಾದ್ರೆ ನೀವು ಲೆಫ್ಟ್ ORM ಮೇಲೆ ಹಾಗೂ ರೈಟ್ ORMನ ಪ್ರತಿಯೊಂದು 10 ಸೆಕೆಂಡ್ ಅಥವಾ 5 ಸೆಕೆಂಡ್ 10 ಸೆಕೆಂಡ್ಗೊಮ್ಮೆ ನಿಮ್ಮ ಗಮನ ಹರಿಸಲೇಬೇಕು. ಯಾಕಂತ ಹೇಳಿದ್ರೆ ಟೂ ವೀಲರ್ಸು ಅಥವಾ ಆಟೋದಲ್ಲಿ ಏನಿರ್ತಾರೆ ಅವ್ರು ಲೆಫ್ಟ್ ಸೈಡಿಂದನೂ ಪಾಸ್ ಆಗೋ ಚಾನ್ಸಸ್ ಇರುತ್ತೆ. ಹೀಗಾಗಿ ನೀವು ಆ ಕಡೆ ಈ ಕಡೆ ಇರಬೇಕು, ಮತ್ತು ಮುಂದ್ಗಡೆ ಕಾನ್ಸಂಟ್ರೇಷನ್ ಅದ್ರ ಜೊತೆ ಜೊತೆಗೆ ಲೆಫ್ಟ್ ರೈಟು ಸಹ ನೋಡ್ತಾ ಇರಬೇಕು ಸಿಟಿಯಲ್ಲಿ ಡ್ರೈವ್ ಮಾಡಬೇಕಾದ್ರೆ ಎಸ್ಪೆಷಲಿ, ಓಕೆನಾ. ಸೊ ಈಗ ನೋಡಿ, ಗಾಡಿ ಬಂದುಬಿಟ್ಟು ಇಕೋಸ್ಪೋರ್ಟ್ ಮತ್ತೆ ಸ್ಲೋ ಆಯಿತು. ನಾನು ಬ್ರೇಕ್ ಯೂಸ್ ಮಾಡಿ ಸ್ಲೋ ಮಾಡಿದೆ. ಈಗ ಥರ್ಡ್ ಗೇರಲ್ಲಿದೆ, ಹಾಗೆ ಮೂವ್ ಮಾಡ್ತಾ ಇದ್ದೇನೆ. ಕ್ಲಚ್ ಮೇಲೆ ಯಾವುದೇ ರೀತಿ ನಾನು ಕಾಲನ್ನು ರೆಸ್ಟ್ ಮಾಡ್ತಾ ಇಲ್ಲ. ಹಾಗೆ ನನ್ನ ಕೈಗಳು ಬಂದ್ಬಿಟ್ಟು ಎರಡು ಸ್ಟೇರಿಂಗನ್ನು ಪರ್ಫೆಕ್ಟಾಗಿ 9-3 ಪೊಸಿಷನಲ್ಲಿ ಹಿಡ್ಕೊಂಡು ಡ್ರೈವ್ ಮಾಡ್ತಾ ಇದ್ದೇನೆ.
ಸೊ ಈಗ ನಾವು ಟ್ರಾಫಿಕಲ್ಲಿ ಮೂವ್ ಮಾಡ್ತಿರೋ ಇನ್ನೊಂದು ಅಬ್ಸರ್ವ್ ಮಾಡೋಕೆ ನಮ್ಮ ಎದುರುಗಡೆ ಇರೋಂಥ ವೆಹಿಕಲ್ನ ನಾವು ಲೈಟ್ ಮೇಲೆ ಒಂದು ಗಮನ ಇರಬೇಕು. ಸೊ ಯಾವಾಗ ಅವ್ರ ಲೈಟ್ ಆನ್ ಆಯಿತು, ಬ್ರೇಕ್ ಲೈಟು, ಸೊ ಅವಾಗ ನಮ್ಮ ಕಾಲ್ ಬಂದ್ಬಿಟ್ಟು ಇಮಿಡಿಯೇಟಾಗಿ ಬ್ರೇಕ್ ಮೇಲೆ ಹೋಗಬೇಕು ಇಮಿಡಿಯೇಟಾಗಿ. ಸೊ ಇನ್ ಕೇಸ್ ಏನಾದರೂ ಅವ್ರ ಲೈಟ್ ಕೆಲವೊಂದು ಟೈಮ್ ವರ್ಕ್ ಆಗಿಲ್ಲ ಅಂತ ಹೇಳಿದ್ರೆ ಕೆಲವೊಂದು ಗಾಡಿದು, ಸೊ ಆ ಗಾಡಿಯ ಸ್ಪೀಡನ್ನು ನಾವು ಸೆನ್ಸ್ ಮಾಡಬೇಕಾಗತ್ತೆ. ಅಂದರೆ ಅವ್ರು ಸ್ಲೋ ಆದಾಗ ನಮಗೆ ಅದು ಅರ್ಥ ಆಗಬೇಕು ಗಾಡಿ ಸ್ಲೋ ಆಯಿತು ಅಂತ. ಸೊ ಅದ್ರ ಮೇಲೆ ಒಂದು ಗಮನ ಹರಿಸ್ಬೇಕು. ಈಗ ನಾನು ಲೆಫ್ಟ್ ತಿರುಗಿಸ್ಬೇಕು. ಈಗ ನಾನು ಲೆಫ್ಟ್ ಇಂಡಿಕೇಟರ್ ಕೊಟ್ಬಿಟ್ಟು ಸ್ಲೋ ಮಾಡಿ ಫಸ್ಟ್ ಗೇರ್ ಎಂಗೇಜ್ ಮಾಡಿ ಲೆಫ್ಟ್ ಟರ್ನ್ ತೊಗೊಂಡೆ, ಓಕೆನಾ. ಸೊ ಈಗ ಸೆಕೆಂಡ್ ಗೇರ್ ಎಂಗೇಜ್ ಮಾಡಿದೆ. ಈಗ ನನಗೆ ರೈಟ್ ಟರ್ನ್ ತೊಗೋಬೇಕಲ್ಲಿ. ಸೊ ರೈಟ್ ಇಂಡಿಕೇಟರ್ ಕೊಡ್ತೇನೆ ಮತ್ತು ORM ಅಲ್ಲಿ ಚೆಕ್ ಮಾಡ್ತೇನೆ ಯಾರು ಬರ್ತಿಲ್ಲ ಅಂತ ಕನ್ಫರ್ಮ್ ಆದಮೇಲೆ ನಾನು ರೈಟನ್ನು ಟರ್ನ ತೊಗೊಳ್ತೇನೆ, ಓಕೆನಾ. ಸೊ ಇಲ್ಲಿ ಸ್ಟಾಪ್ ಮಾಡ್ಬೇಕು ನನ್ನ ಗಾಡಿನ ಈಗ. ಸೊ ನ್ಯೂಟ್ರಲ್ ಮಾಡಿದೆ, ಬ್ರೇಕ್ ಯೂಸ್ ಮಾಡ್ದೆ, ಗಾಡಿ ಸ್ಟಾಪ್ ಮಾಡಿದೆ, ಹ್ಯಾಂಡ್ ಬ್ರೇಕ್ ಎಂಗೇಜ್ ಮಾಡಿದೆ. ಇಲ್ಲಿಗೆ ನನ್ನ ಗಾಡಿ ಬಂದ್ಬಿಟ್ಟು ಸ್ಟಾಪ್ ಆಯ್ತು ಸ್ನೇಹಿತರೆ. ಸೊ ಸಿಟಿಯಲ್ಲಿ ಡ್ರೈವ್ ಮಾಡಬೇಕಾದ್ರೆ, ಸಿಟಿ ಟ್ರಾಫಿಕಲ್ಲಿ ಎಸ್ಪೆಷಲಿ ಈ ರೀತಿ ಡ್ರೈವ್ ಮಾಡಬೇಕಾದ್ರೆ ನಿಮಗೆ ಯಾವುದೇ ರೀತಿಯಲ್ಲಿ ಗಮನ ಹರಿಸ್ಬೇಕು ಅನ್ನೋದನ್ನ ನಿಮಗೆ ಅರ್ಥ ಆಗಿದೆ ಅನ್ಕೋತು. ಸೊ ಅರ್ಥ ಆದರೆ ವಿಡಿಯೋ ಲೈಕ್ ಆದರೆ ಲೈಕ್ ಬಟನ್ ಪ್ರೆಸ್ ಮಾಡಿ, ಹಾಗೆ ನಿಮ್ಮ ಫ್ರೆಂಡ್ ಜೊತೆಗೆ ವಿಡಿಯೋನ ಶೇರ್ ಮಾಡಿ. ಮುಂದಿನ ವಿಡಿಯೋದಲ್ಲಿ ಮತ್ತೊಮ್ಮೆ ಸಿಗೋಣ. ಅಲ್ಲಿವರೆಗೂ ಜೈ ಹಿಂದ್, ಜೈ ಕರ್ನಾಟಕ.